ಎಲ್ಲ ಗಣ್ಯರಿಗೂ ಹಾಗೂ yakshagana ಪ್ರಿಯರಿಗೂ ನನ್ನ ನಮನಗಳು. ನನ್ನ ಹೆಸರು ಮಹಾಲಕ್ಷ್ಮಿ. ನಾನು ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ನಡೆಸುತ್ತಿದ್ದೇನೆ. ನನ್ನ ಊರು ಬಾಗಲಕೋಟೆ. ಯಕ್ಷಗಾನದ ಬಗ್ಗೆ ಹೇಳುವುದಾದರೆ, yakshagana ಒಂದು ದೊಡ್ಡ ಕರಾವಳಿಯ ಕಲೆಯಾಗಿದೆ. ನಾನು ಅನ್ಕೊಂಡಿದ್ದೇನೆ ಇಲ್ಲೆಲ್ಲ yakshagana ಪ್ರಿಯರಿದ್ದೀರಿ ಅಂದೇಳಿ. ನಾವು ನಮ್ಮ ಶಾಲೆಯಲ್ಲಿ ಆ ಸತತ ಆರು ತಿಂಗಳಿಂದ ಯಕ್ಷಗಾನದ ಒಂದು ಸೊಬಗನ್ನು ಕಂಡು ಹಾಗೂ ಯಕ್ಷಗಾನದ ಅಭ್ಯಾಸವನ್ನು ಮಾಡುತ್ತಿದ್ದೇವೆ. ಇದಕ್ಕೆ ಕಲಿಸಲು ಬಂದ ಪ್ರತಾಪ್ ಸ ಪ್ರಸಾದ್ ಸರ್ ಅವರಿಗೂ ಹಾಗೂ ನಮ್ಮ ಯಕ್ಷಶಿಕ್ಷಣ ಟ್ರಸ್ಟ್ರವರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಮ್ಮ ಉತ್ತರ karnataka ದಲ್ಲಿ ನಾನು yakshagana ಎಂಬ ಹೆಸರನ್ನು ಕೇಳಿದ್ದೆ. ಆದರೆ ನಾನೇ ಬಂದು ಒಂದು ದಿನ yakshagana ಪಾತ್ರವನ್ನು ಮಾಡುತ್ತೇನೆ ಎಂದು ಕನಸು ಮನಸ್ಸಲ್ಲೂ ನೆನೆಸಿಕೊಂಡಿರುವುದು ನೆನೆಸಿಕೊಂಡಿಲ್ಲ. ಆದರೆ ನಾನು ಇವತ್ತು ಇಲ್ಲಿ ಬಂದು ಯಕ್ಷಗಾನದಲ್ಲಿರುವ ಪೀಠಿಕಾ ಸ್ತ್ರೀವೇಷವನ್ನು ಮಾಡುವುದು ನನಗೆ ಒಂದು ಸೌಭಾಗ್ಯವೇ ಸರಿ. ಎಲ್ಲ ಶಾಲೆಗಳಲ್ಲೂ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಬರೀ ಓದುವುದೇ ಇರುತ್ತದೆ. ಆದರೆ ಈಗ ಇತ್ತೀಚಿನ ದಿನಗಳಲ್ಲಿ ಹತ್ತನೇ ತರಗತಿ ವಿದ್ಯಾರ್ಥಿನಿಯ ವಿದ್ಯಾರ್ಥಿನಿ ಹಾಗೂ ವಿದ್ಯಾರ್ಥಿಗಳು ಕ್ರೀಡಾದ ಕ್ರೀಡೆಯಲ್ಲೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲೂ ಹಾಗೂ ಯಕ್ಷಗಾನದಲ್ಲೂ ಪಾತ್ರ ಮಾಡುತ್ತಾರೆ. ಇದಕ್ಕೂ ಮೊದಲು ನಾವು kundapura ದಲ್ಲಿ yakshagana ಪ್ರದರ್ಶನ ಮಾಡಿದ್ದೆವು. ಆಗ ಹತ್ತನೇ ತರಗತಿ ವಿದ್ಯಾರ್ಥಿನಿಯರು ಅದರಲ್ಲಿ ಭಾಗವಹಿಸಿರಲಿಲ್ಲ. ಆದರೆ ಈ ಬಾರಿ ನಮ್ಮ ಶಾಲೆಯಿಂದ ಹತ್ತನೇ ತರಗತಿಯ ನಾಲ್ಕು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಹಾಗೂ ನನಗೆ ಇಲ್ಲಿ yakshagana ಮಾಡಲು ಅವಕಾಶ ನೀಡಿದಂಥ ಎಲ್ಲ ಗಣ್ಯರಿಗೂ ಹಾಗೂ ನಮ್ಮ ನನಗೆ yakshagana ಕಲಿಸಿಕೊಟ್ಟಂಥ ನಮ್ಮ ಪ್ರಸಾದ್ ಸರ್ ಅವರಿಗೂ ವಂದನೆ ಸಲ್ಲಿಸುತ್ತೇನೆ. ಇಷ್ಟು ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಕೃಷ್ಣನ ಪಾದಗಳಿಗೆ ಅರ್ಪಿಸುತ್ತೇನೆ.